ಎರಡ್ ಸಾವಿರದ ಎಂಟರಲ್ಲಿ ನಮ್ಮ ತಂದೆಯವರು ಜೆ ಡಿ ಎಸ್ ಬಿಟ್ಟು ಬಿ- ಭಾರತೀಯ ಜನತಾ ಪಾರ್ಟಿ ಸೇರ್ತಕ್ಕಂಥ ಸಂದರ್ಭದಲ್ಲಿ ಅಂದಿನ ಇವತ್ತು ಜೋಡೆತ್ತು ಅಂತ ಹೇಳ್ಬೋದು. ಯಾಕಂದ್ರೆ ಸಿರಪ್ ಮೇಷ್ಟ್ರು ಮತ್ತು ಕರಿಯಪ್ಪ ಮೇಷ್ಟ್ರು ಅವತ್ತು ಈ ವಿಧಾನಸಭಾ ಕ್ಷೇತ್ರದಲ್ಲಿ ಶ್ರಮವಹಿಸಿ ಕೆಲಸ ಮಾಡಿ ಅವ್ರನ್ನ ಶಾಸಕರನ್ನ ಮಾಡಿದ್ರು. ಹಾಗಾಗಿ ಅವ್ರನ್ನ ಯಾವತ್ತೂ ನಾವು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ನಮಗೆ ತಂದೆ ಸ್ಥಾನದಲ್ಲಿ ಇರ್ತಕ್ಕಂಥ ಆ, ನಾವು ನಾವು ನಾನು ನಾನು ವೈಯಕ್ತಿಕವಾಗಿ ಸಿರಪ್ ಮೇಷ್ಟ್ರನ್ನ ಒಂದು ಸ್ಥಾನಮಾನವನ್ನು ಕೊಟ್ಟು ನಾವು ಮನಸ್ಸಿನಲ್ಲಿ ಅವ್ರನ್ನ ಗೌರವಿಸ್ತೇವೆ. ಹಾಗಾಗಿ ಇಂತೆಲ್ಲ ಅವರು ಸಾಮಾಜಿಕವಾಗಿ ಬಹಳ ಕಳಕಳಿ ಇರ್ತಕ್ಕಂಥ ವ್ಯಕ್ತಿ. ಇವತ್ತು ಅವ್ರ ಬಗ್ಗೆ ಯಾರು ಮಾತಾಡಿದ್ರು, ನೀವು ಎಲ್ಲೇ ಚಳ್ಳಕೆರೆ ತಾಲೂಕಲ್ಲಿ ನೀವು ಯಾವುದೇ ಸಮಾಜದವರು, ಗೊಲ್ಲ ಸಮಾಜ ಅಂತಲ್ಲ, ಯಾದವ ಸಮಾಜ ಅಂತಲ್ಲ, ಯಾವುದೇ ಸಮಾಜದವ್ರು ಕೇಳಿದ್ರು ಸಿರಪ್ ಮೇಷ್ಟ್ರ ಬಗ್ಗೆ ಒಳ್ಳೆ ಒಂದು ಗೌರವಯುತವಾಗಿ ಸ್ನೇಹಿತ ಒಂದು ಒಳ್ಳೆ ಭಾವನೆಯನ್ನೇ ವ್ಯಕ್ತಪಡಿಸ್ತಾರೆ. ಅಂತ ಒಬ್ಬ ಒಳ್ಳೆ ಮನುಷ್ಯ ನಮ್ಮ ತಾಲೂಕಲ್ಲಿ ಇರ್ತಕ್ಕಂಥದ್ದು ಅದು ನಮ್ಮ ಅದೃಷ್ಟ. ಹಾಗೇನೆ ಒಬ್ಬ ಸರಳ ಸಜ್ಜನಿಕೆ ರಾಜಕಾರಣಿ, ಬಹಳ ಸಿಂಪಲ್ ಆಗಿ ಬಹಳ ಸರಳತೆಯಿಂದ ಅವರು ರಾಜಕಾರಣವನ್ನು ಮಾಡ್ಕೊಂಡ್ಬಂದ್ರು. ಆಗ ಅವ್ರ ಜೊತೆ ಕೆಲಸ ಮಾಡಿ ಅವ್ರಿಗೆ ಗೆಲುವಿಗೆ ಗೆಲ್ ಗೆಲ್ಸ್ಕೊಂಡಿದ್ವಿ ಅನ್ನೋದು ನಮ್ಗೊಂದು ಹೆಮ್ಮೆ ಇದೆ. ಹಾಗೇನೆ ನಮ್ಮ ತಂದೆಯವರು ಭಾರತೀಯ ಜನತಾ ಪಾರ್ಟಿಯಲ್ಲಿದ್ದಾಗ ಮಂಡಲ ಅಧ್ಯಕ್ಷರು ಮಾಡ್ಬೇಕಂದಾಗ ಈ ಇವತ್ತು ಯಾದವ ಸಮಾಜದ ಒಂದು ದೊಡ್ಡ ಶಕ್ತಿ ಕೊಡ್ಬೇಕಂತೇಳಿ ಅವತ್ತು ಕರಿಯಪ್ಪ ಮೇಷ್ಟ್ರು ಇದ್ರು, ಸಿರಪ್ ಮೇಷ್ಟ್ರು ಇದ್ರು. ಸಿರಪ್ ಮೇಷ್ಟ್ರಿಗೆ ಒಂದು ನೇತೃತ್ವದಲ್ಲೇ ಸಹ ನಾವೆಲ್ಲ ಆ, ಅಧ್ಯಕ್ಷ ಸ್ಥಾನ ಅವರ ಒಂದು ನಾಯಕತ್ವದಲ್ಲಿ ನಾವೆಲ್ಲ ಕೆಲಸ ಮಾಡಿರ್ತಕ್ಕಂಥದ್ದು ಅದನ್ನ ಆ, ಈ ಜನ ಇಷ್ಟಪಡ್ತಾನೆ. ಹಾಗಾಗಿ ಅವರ ಜೊತೆಯಲ್ಲಿ ನಾವು ಕೆಲಸ ಮಾಡಿರ್ತಕ್ಕಂಥದ್ದು, ಅವರ ಒಂದು ಅಧ್ಯಕ್ಷತೆಯಲ್ಲಿ ಭಾರತೀಯ ಜನತಾ ಪಾರ್ಟಿನ ನಾವು ಕಟ್ಟಿದ್ವಿ. ಸದೃಢವಾಗಿ ಕಟ್ಟಿ ದಾರಿಯನ್ನ ಅವರ ಸಾಧನೆಯನ್ನ ಹೇಳಲೇಬೇಕಾಗ್ತದೆ. ಹಾಗಾಗಿ ಈ ಒಂದು ಸಿರಪ್ ಮೇಷ್ಟ್ರ ಅವರ ಒಡನಾಟ ಓ, ನಮ್ಗೆ ಇರ್ತಕ್ಕಂಥದ್ದು ಬಹಳ ಒಂದು ಆ, ನಮ್ಮ ತಂದೆಯವರಿಗೆ ನಮ್ಗೆ ಅವರು ಬಹಳಷ್ಟು ಆತ್ಮೀಯವಾಗಿರ್ತಕ್ಕಂಥದ್ದು ಇಡೀ ಆ, ಚಿತ್ರ.